ಅಗತ್ಯವಾದ ಜಮೀನು ನೀಡಿದರೆ ಕೈಗಾರಿಕಾ ಪ್ರದೇಶ ತೆರೆದು ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಲು ಕ್ರಮ ಕೈಗೊಳ್ಳುವುದಾಗಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದರು. ಜೈಭೀಮ್ ಯುವಕರ ಸಂಘ ಹಾಗೂ ದಲಿತ ಪರ ಸಂಘಟನೆಗಳ ಒಕ್ಕೂಟ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ ಆಯೋಜಿಸಿರುವ ಜೈ ಭೀಮ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಶುಕ್ರವಾರ ಸಂಜೆ ಉದ್ಘಾಟಿಸಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದ ಯುವಕರು ಉದ್ಯೋಗ ಅರಸಿ ನಗರಗಳಿಗೆ ವಲಸೆ ಹೋಗುತ್ತಿದ್ದು, ಇದನ್ನು ತಪ್ಪಿಸಲು ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿಸುವುದು ಅಗತ್ಯವಾಗಿದೆ. ಜಿಲ್ಲೆಯ ರಸ್ತೆಗಳ ಅಭಿವೃದ್ಧಿ ಕುರಿತು ಸಂಸದ ಶ್ರೇಯಸ್ ಪಟೇಲ್ ಪಟ್ಟಿ ನೀಡಿದ್ದಾರೆ. ಹೆಚ್ಚಿನ ಒತ್ತು ನೀಡಿ ಅಭಿವೃದ್ಧಿಪಡಿಸಲಾಗುವುದು. ಪಟ್ಟಣದ ಕ್ರೀಡಾಂಗಣಕ್ಕೆ ಫ್ಲಡ್ ಲೈಟ್ ವ್ಯವಸ್ಥೆ ಮಾಡಿಕೊಡುವುದಾಗಿ ಹಾಗೂ ಅಂಬೇಡ್ಕರ್ ಭವನದ ಕಾಮಗಾರಿ ಪೂರ್ಣಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ಡಾಕ್ಟರ್ ಅಂಬೇಡ್ಕರ್ ಹೆಸರಿನಲ್ಲಿ ಜೈಭೀಮ್ ಕಪ್ ಪಂದ್ಯಾವಳಿ ಆಯೋಜಿಸಿರುವುದು ಶ್ಲಾಘನೀಯ ಕಾರ್ಯ. ಇದು ನಿಲ್ಲದಂತೆ ಪ್ರತಿ ವರ್ಷ ನಡೆಸಿಕೊಂಡು ಬರುವಂತೆ ಸಲಹೆ ನೀಡಿ ಪ್ರಥಮ ಬಹುಮಾನ ರು 1 ಲಕ್ಷವನ್ನು ತಾವು ನೀಡುವುದಾಗಿ ಹೇಳಿದರು.
ಮುಖ್ಯವಾಗಿ ಉದ್ಯೋಗ ಬಹಳ ಮುಖ್ಯ. ಉದ್ಯೋಗಗಳಿದ್ರೆ ಜನರಿಗೆ ಸ್ಥಳೀಯವಾಗಿ ಅವಕಾಶಗಳು ಸಿಗುತ್ತೆ, ಆರ್ಥಿಕವಾಗಿ ಅವರು ಸಬಲೀಕರಣ ಆಗ್ತಾರೆ. ಸೊ ಅದು ತಾವೊಂದು 50 ಎಕರೆ ಏನಾರ ಗುರುತಿಸಿದ್ರೆ ಅದನ್ನ KIADBಯಿಂದ ಅಕ್ವಿಸಿಷನ್ ಮಾಡಿ ಅದನ್ನ ಮಾಡುವಂತ ಪ್ರಯತ್ನ. ಶ್ರೇಯಸ್ ಪಟೇಲ್ ಅವರು ಈಗಾಗಲೇ ರಸ್ತೆ ಬಗ್ಗೆ ನನಗೆ ಗಮನ ಸೆಳೆದಿದ್ದಾರೆ, ಬಹಳಷ್ಟು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ರಸ್ತೆಗಳನ್ನ ಹಂತ ಹಂತವಾಗಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತ ಅಂಬೇಡ್ಕರ್ ಭವನವನ್ನ ಖಂಡಿತವಾಗಿ ಮಹದೇವಪ್ಪ ಅವರ ಗಮನ ಸೆಳೆದು ಶ್ರೀಧರಗೌಡ ಜೊತೆ ಹೋಗಿ ಅದನ್ನ ಮಾಡಿಸುವಂತ ಪ್ರಯತ್ನ ಖಂಡಿತವಾಗಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಬಹಳ ಕ್ರೀಡಾಂಗಣ ಬಹಳ ಅಚ್ಚುಕಟ್ಟಾಗಿದೆ. ಬಹುಶಃ ತಾಲೂಕು ಮಟ್ಟದಲ್ಲಿ ಇಷ್ಟು ದೊಡ್ಡದಾಗಿ ಸಿಗೋದು ಬಹಳ ಕಷ್ಟ. ಬಹುಶಃ ನನಗೆ ಗೊತ್ತಿಲ್ಲ ಇಲ್ಲಿ ಕ್ರೀಡೆಗೆ ಎಷ್ಟು ನಿರಂತರ ನಡೀತಾನೆ ಇದೆ ಅಥವಾ ಯಾವಾಗ ನಡೀತಾ ಗೊತ್ತಿಲ್ಲ. ಮಾಡ್ತಿದ್ದಾರೆ ಕಬಡ್ಡಿ, ವಾಲಿಬಾಲ್, ಫುಟ್ಬಾಲ್ ಜಾಸ್ತಿ, ಕ್ರಿಕೆಟ್ ಜಾಸ್ತಿ. ಸೊ ಶ್ರೇಯಸ್ ಪಟೇಲ್ ಅಲ್ಲಿ ಇಲ್ಲಿ ರಾತ್ರಿ ಕೂಡ ನೀವು ಕ್ರಿಕೆಟ್ ಆಡ್ಬೋದು. ಮುಂದಿನ ಸಾರಿ ನಾವು ಬಂದಾಗ ರಾತ್ರಿನ ಕರೆಸ್ಬೇಕು ನಿಮ್ಗೆ. ಮುಂದಿನ ಸಾರಿ ನಾವು ರಾತ್ರಿನ 7 ಗಂಟೆಯಿಂದ ರಾತ್ರಿ 11, 12ರವರೆಗೆ ಆಡುವಂತ ಸೌಭಾಗ್ಯ ಅರಕಲಗೂಡು ಜನತೆಗೆ ಸಿಗ್ತೈತೆ ಅನ್ನೋ ಮಾತನ್ನು ನಮ್ಮ ಇಲಾಖೆಯಿಂದ ನಿಮಗೆ ಭರವಸೆಗಳನ್ನ ಕೊಡ್ತೀವಿ. ಪ್ರತಿ ವರ್ಷ ಜೈ ಭೀಮ್ ಕಪ್ ಆಗಲಿ, ಮೊದಲನೇ ಪ್ರೈಸು ಪ್ರತಿ ವರ್ಷ ನಂದೇ 1 ಲಕ್ಷ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್.ಪಿ. ಶ್ರೀಧರ್‌ಗೌಡ ಮಾತನಾಡಿ, ಪಟ್ಟಣದಲ್ಲಿ ನೆನಗುದಿಗೆ ಬಿದ್ದಿರುವ ಅಂಬೇಡ್ಕರ್ ಭವನದ ಕಾಮಗಾರಿಗೆ ಪೂರ್ಣಗೊಳಿಸುವಂತೆ, ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಕೈಗಾರಿಕಾ ಪ್ರದೇಶ ತೆರೆಯಬೇಕು, ರಸ್ತೆ ಅಭಿವೃದ್ಧಿಗೆ ಅನುದಾನ ನೀಡುವಂತೆ ಮನವಿ ಮಾಡಿದರು. ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿದರು. ತಹಸೀಲ್ದಾರ್ ಕೆಸಿ ಸೌಮ್ಯ, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಸೋಮಶೇಖರ್, ಛಲವಾದಿ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಪೃಥ್ವಿರಾಜ್, ಮುಖಂಡರಾದ ಬಿಸಿ ರಾಜೇಶ್, ಎಸ್ಎಲ್ ಗಣಪತಿ, ನಾಗರಾಜ್, ಲಿಂಗರಾಜ್ ಇನ್ನಿತರರು ಉಪಸ್ಥಿತರಿದ್ದರು. ಪಂದ್ಯಾವಳಿ ಉದ್ಘಾಟನೆಗೆ ಪಟ್ಟಣಕ್ಕೆ ಬಂದ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಅನಕೃ ವೃತ್ತದಲ್ಲಿ ಅದ್ದೂರಿ ಸ್ವಾಗತ ನೀಡಿ ಮೆರವಣಿಗೆಯಲ್ಲಿ ಕಾರ್ಯಕ್ರಮದ ವೇದಿಕೆಗೆ ಕರೆತರಲಾಯಿತು.
ರಾಜಕಾರಣದ ಜೊತೆಗೆ ದೊಡ್ಡ ಕೈಗಾರಿಕೋದ್ಯಮಿಗಳು ಕೂಡ ಇದ್ದಾರೆ. ಹಾಗಾಗಿ ದಯಮಾಡಿ ನಮ್ಮ ತಾಲೂಕಿನಲ್ಲಿ ಒಂದಷ್ಟು ಕೈಗಾರಿಕೆಗಳನ್ನ ತರಲಿಕ್ಕೆ ಒಂದು ಇಂಡಸ್ಟ್ರಿಯಲ್ ಏರಿಯಾವನ್ನ ತಾವು ನಮ್ಮ ಕೈಗಾರಿಕಾ ಸಚಿವರಾಗಿರ್ತಕ್ಕಂತಹ ನಮ್ಮ MB Patil ಸಾಹೇಬ್ರ ಹತ್ರ ಮಾತನಾಡಿ, ನಾವೆಲ್ಲರೂ ಕೂಡ ಬರ್ತೀವಿ ಅಣ್ಣ. ತಮ್ಮ ಮಾರ್ಗದರ್ಶನದಲ್ಲಿ ದಯಮಾಡಿ ನಮ್ಮ ಅರಕಲಗೂಡಿಗೆ ಒಂದು ಇಂಡಸ್ಟ್ರಿಯಲ್ ಏರಿಯಾವನ್ನ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟು ಆ ಮುಖಾಂತರ ನಮ್ಮ ಯುವಕರ ಬದುಕನ್ನ ಹಸನು ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಯಾರ ಕಾರಣ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಹೇಳಿ ಹೆಮ್ಮೆಯಿಂದ ನಮ್ಗೆ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಅವರವತ್ತು ನಾವು ಬರ್ಬಿಟ್ಟು ಹೋಗಿದ್ದಕ್ಕೆ ಇವತ್ತು ನಾನು ನಿಮ್ ಮುಂದೆ ಭಾಷಣ ಬಂದ್ ಮಾಡಿದ್ದೀನಿ. ಒಬ್ಬ ಸಾಮಾನ್ಯ ಜನರಿಂದ ಶ್ರೀಧರನ್ ಅವ್ರು ಹೇಳ್ದಂಗೆ ಇವತ್ತು ಚುನಾವಣೆ ಸ್ಪರ್ಧಿಸ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಹಾಕೊಟ್ಟಂತಹ ಒಂದು ದಾರಿ, ಆ ದಾರಿಯಲ್ಲೇ ನಮ್ಮ ಆಯೋಜಕರು ಇವತ್ತು ಜೈ ಭೀಮ್ ಕಪ್ಪನ್ನ ಇಟ್ಟಿದ್ದಾರೆ. ಖಂಡಿತ ಖುಷಿಯಾದಂತ ವಿಷಯ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಈ ಕಾರ್ಯಕ್ರಮ ಪಂದ್ಯಾವಳಿ ಮುಂದುವರಿಸುವಾಗಿ ನಾವಂತೂ ನಿಮ್ಮ ಬೆನ್ನಿಂದ ಇರ್ತೀವಿ ಅಂತ ಹೇಳ್ತಾ.